ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತೇನಪ್ಪ ಒಂದು ವಿಶೇಷ ಅಂದರೆ, ನಿಮಗೊಂದು ದೇವಸ್ಥಾನ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದೇ ಒಂದು ದೊಡ್ಡ ವಿಶೇಷ. ಅದನ್ನು ಇವತ್ತು ನಾನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಈಗ ಹೋಗ್ತಾ ಇದ್ದೀನಿ. ಇದೇನಪ್ಪ ಖಾಲಿ ಸೈಟ್ ಹತ್ರ ನಿಂತ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಅನ್ಕೋಬೇಡಿ. ಇಲ್ಲಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಜರ್ನಿನ ಅಲ್ಲಿಗೆ. ತುಂಬ ಚೆನ್ನಾಗಿದೆ. ಅಂದರೆ ನಮ್ಮ KR ನಗರದಿಂದ ಹುಣಸೂರು ರೋಡಲ್ಲಿ ಸಿಗುತ್ತೆ ಅದು. ಬನ್ನಿ ಅಲ್ಲಿಗೆ ಹೋಗೋಣ, ಯಾವ ಥರ ಐತೆ ಏನು ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಈಗ ನಾನು ಹೋಗೋಷ್ಟರಲ್ಲಿ ದೇವಸ್ಥಾನ ಕ್ಲೋಸ್ ಆಗಿದ್ದರೆ ಏನು ಮಾಡೋಕ್ಕಾಗಲ್ಲ. ಅಲ್ಲ, ದೇವಸ್ಥಾನನ ನಾನು ನಿಮಗೆ ತೋರಿಸ್ತೀನಿ. ಒಂದಪ್ಪ ನೀವು ಭೇಟಿ ಮಾಡಿ, ಎಲ್ಲಿ ಏನು ಅನ್ನೋದನ್ನ ನಾನು ನಿಮಗೆ ಹೇಳ್ತೀನಿ, ಬನ್ನಿ. ನೋಡಿ, ಈ ಕಡೆ KR ನಗರ ಹೋಗುತ್ತೆ ಮತ್ತು ಈ ಕಡೆ ಹುಣಸೂರ್ಗೆ ಹೋಗುತ್ತೆ ಇದು. ಅದ್ರ ಮಧ್ಯದಲ್ಲೇ ಈ ದೇವಸ್ಥಾನ ಇರೋದು. ನೋಡಿ, ಎಷ್ಟು ಪ್ರಶಾಂತವಾಗಿ ಎಷ್ಟು ಚೆನ್ನಾಗಿದೆ, ಸುಂದರವಾದ ದೇವಸ್ಥಾನ. ಈಶ್ವರ ನೋಡಿ, ಎತ್ತಿನ ಗಾಡಿ ಹೊಡಿತಾ ಇರೋದು ಈಶ್ವರ. ಈ ಕಡೆ ನೋಡಿ ಯಾವ ಥರ ಚೆನ್ನಾಗಿದೆ ನೋಡಿ. ದೇವಸ್ಥಾನ ಬಂದು ಯಾವುದು ಅಂತ ನೀವು ನೋಡಿ, ಆಮೇಲೆ ನಿಮ್ಗೆ ಯಾವುದು ಅಂತ ಹೇಳ್ತೀನಿ. ಫಸ್ಟು ಗೆಸ್ ಮಾಡಿದ್ದು ಯಾವುದು ದೇವಸ್ಥಾನ ಅಂತ. ಜನ ಯಾರೂ ಇಲ್ಲ ಅನಿಸುತ್ತೆ, ನಾವು ಬ್ಯಾಡ್ ಟೈಮಲ್ಲಿ ಬಂದ್ಬಿಟ್ಟಿದ್ದೀನಿ.
ಚೆನ್ನಾಗಿ ಹೇಳಿದ್ರಿ.
ಆದರೂ ಪರವಾಗಿಲ್ಲ, ಇದ್ರ ಬಗ್ಗೆ ಏನಾರು ಹಾಕಿರ್ತಾರೆ, ನೋಡೋಣ ಅಲ್ಲಿ ಯಾವ ಟೈಮ್ಗೆ ಏನು, ಯಾವಾಗ ಎಷ್ಟು ಗಂಟೆಗೆ ಓಪನ್ನು ಅಂತ. ಬನ್ನಿ, ಇವಾಗ ದೇವರ ದರ್ಶನ ಮಾಡಿಸ್ತೀನಿ. ನೋಡೋಣ ಓಪನ್ ಐತಾ, ಒಳಗಡೆ ಕಾಣಿಸುತ್ತಾ. ನೋಡಿ, ಮುಂದೆ ಆರ್ಚು ಈ ರೀತಿ ಐತೆ. ಇದೇ ಶನೇಶ್ವರ ದೇವಸ್ಥಾನ.
ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಈ ದೇವಸ್ಥಾನ. ಒಮ್ಮೆ ಭೇಟಿ ಮಾಡಿ ನೀವು. ಸುಮಾರು ಮೈಸೂರಿಂದ ಹುಣಸೂರಿಗೆ 60 ಕಿಲೋಮೀಟ್ರ್ ಆಗುತ್ತೆ. ಇದು KR ನಗರ ಮತ್ತು ಹುಣಸೂರಿಗೆ ಹೋಗುವಂಥ ಹೈವೇ ರೋಡಲ್ಲಿ ಸಿಗುತ್ತೆ. ನೋಡಿ, ಇಲ್ಲಿ ಇದೆ ಹೈವೇ ರೋಡು. ಈ ದೇವಸ್ಥಾನದಲ್ಲಿ ನಮಗೆ ಸಿಗೋಂಥ ದೇವರು ಯಾವ್ದ್ಯಾವುದು ಅಂದರೆ ದುರ್ಗಾ ಪರಮೇಶ್ವರಿ, ಅದು ಬಿಟ್ಟರೆ ಇನ್ನು ಶನೇಶ್ವರ, ಅದು ಬಿಟ್ಟರೆ ಇನ್ನು ನೆಕ್ಸ್ಟು ಗಣಪತಿ. ಗಣಪತಿ ಮತ್ತು ದುರ್ಗಾ ಪರಮೇಶ್ವರಿ ಸರಿಯಾಗಿ ಕಾಣ್ತಾ ಇಲ್ಲ ದೇವರು, ಏಕೆಂದರೆ ಆ ಕಡೆ ಅರ್ಧ ಕ್ಲೋಸ್ ಆಗಿಬಿಟ್ಟಿದೆ. ಈ ಕಡೆ ಆಮೇಲೆ ಕಬ್ಬಿಣದ್ದು ಗೇಟ್ ಹಾಕಿರೋದ್ರಿಂದ ನೋಡಿ. ಈಗ ದೇವರು ಮುಗಿಸ್ಕೊಂಡು ಈಗ ಶಿವನ ಸನ್ನಿಧಿಗೆ ಬಂದಿದ್ದೀವಿ. ನೋಡಿ, ಶಿವ ಮತ್ತು ಮುಂದೆ ಬಸವಣ್ಣ ಇದೆ. ಈ ದೇವಸ್ಥಾನ ನೋಡಿ, ಇದು ತುಂಬಾ ಚೆನ್ನಾಗಿದೆ. ಇದನ್ನು ಒಳಗಡೆ ಲಿಂಗು ಇದೆ. ನೋಡಿ ಯಾವ ರೀತಿ ಕಾಣಿಸುತ್ತೆ ಅಂತ. ಇದು ನವಗ್ರಹ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ. ಇದೇ ನವಗ್ರಹ ಸನ್ನಿಧಿ. ಇಲ್ಲಿ ನೋಡಿ, 9 ನವಗ್ರಹಗಳ ದೇವಸ್ಥಾನ. ಇವಾಗ ದೇವಸ್ಥಾನದ ಟೈಮಿಂಗ್ಸು ಮತ್ತು ಯಾವ್ಯಾವ ದಿನ ಇರುತ್ತೆ ಏನು ಅನ್ನೋದನ್ನ ತೋರಿಸ್ತೀನಿ. ನೋಡಿ, ಇದು ಶನೇಶ್ವರ ದೇವಸ್ಥಾನ. ಬೆಳಗ್ಗೆ 6:30ರಿಂದ 10:30 ಗಂಟೆ ಇರುತ್ತೆ. ಸಂಜೆ 4:30ರಿಂದ 7:30, ಬುಧವಾರ ಮತ್ತು ಶನಿವಾರ. ನೋಡಿ, ಇಲ್ಲಿ ನೀವೇ ಓದ್ಕೊಳ್ಳಿ ಏನೇನಿದೆ ಅಂತ. ಅಲ್ಲಿಂದ ನೀವು ಹಿಂದೆ ನೋಡಿದ್ರೆ ಇಲ್ಲಿ ನಿಮಗೆ ನಾಗದೇವರ ಸನ್ನಿಧಿ ಸಿಗುತ್ತೆ. ನೋಡಿ, ಇದು ಅಷ್ಟೇ ತುಂಬ ಚೆನ್ನಾಗಿದೆ ಈ ದೇವಸ್ಥಾನ. ಒಮ್ಮೆ ನೀವು ಭೇಟಿ ಮಾಡಿ ಈ ದೇವಸ್ಥಾನಕ್ಕೆ, ತುಂಬ ಸಖತ್ತಾಗಿದೆ. ಈ ಥರ ದೇವಸ್ಥಾನಗಳು ನಮಗೆ ಸಿಗೋದು ತುಂಬ ತುಂಬ ಕಡಿಮೆ. ನೋಡಿ, ಇಲ್ಲಿ ಒಂದೇ ದೇವಸ್ಥಾನದಲ್ಲಿ ಈ ಥರ ಎಲ್ಲ ದೇವರ ಸಿಗೋದು. ನೋಡಿ, ಇವಾಗ ನೀವೇ ನೋಡ್ತಾ ಇದ್ದೀರಲ್ಲ ಯಾವ ಥರ ಇದೆ ದೇವಸ್ಥಾನ ಮತ್ತು ಸುತ್ತಮುತ್ತ ವಾತಾವರಣ ನೋಡಿ ಯಾವ ರೀತಿ ಇದೆ ಅಂತ. ತುಂಬ ಅಂದರೆ ತುಂಬ ನೀಟಾಗಿ ಕ್ಲೀನಾಗಿ ಮಡಿಕೊಂಡಿದ್ದಾರೆ ದೇವಸ್ಥಾನನ. ಮತ್ತು ಹಾಗೆ ಒಂದು ಸುತ್ತು ದೇವಸ್ಥಾನನ ಪ್ರದಕ್ಷಿಣೆ ಮಾಡಿ ಬರೋಣ ಬನ್ನಿ. ತುಂಬ ಅಂದರೆ ತುಂಬ ನೀಟಾಗಿ ಮಡಿಕೊಂಡಿದ್ದಾರೆ. ನಾನು ಇದು ಎರಡನೇ ದಪ್ಪ ಬಂದಿರೋದು ಈ ದೇವಸ್ಥಾನಕ್ಕೆ. ತುಂಬ ಚೆನ್ನಾಗಿ, ನಾವು ಒಂದಲ ಬಂದಾಗ ಓಪನ್ ಇತ್ತು, ಅಂದರೆ ಈ ಸಲ ಕ್ಲೋಸ್ ಆಗಿಬಿಟ್ಟಿದೆ. ಟೈಮಿಂಗ್ಸು ನೋಡಿರಲಿಲ್ಲ.
ನಮ್ಮ ಹಿಂದೆ ನೋಡಿ ಯಾವ ರೀತಿ ಚೆನ್ನಾಗಿದೆ ಅಂತ. ಎಂಟ್ರೆನ್ಸಲ್ಲೇ ದೇವ್ರನ್ನ ಯಾವ ರೀತಿ ಭಕ್ತಿಯಿಂದ ಇದು ಮಾಡಬೇಕು ಅನ್ನೋದನ್ನ ಎಲ್ಲ ಇದೆ ಇಲ್ಲಿ. ತುಂಬ ಅಂದರೆ ತುಂಬ ನೀಟಾಗಿ ಚೆನ್ನಾಗಿ ಮಡಿಕೊಂಡಿದ್ದಾರೆ ದೇವಸ್ಥಾನ. ನೋಡ್ತಿದ್ರೆ ನೋಡಿ ಇಲ್ಲಿ ಮೇಲ್ಗಡೆ ಎಲ್ಲ ಯಾವ ರೀತಿ ಸಖತ್ತಾಗಿದೆ ಅಂತ. ದೇವಸ್ಥಾನ ರೋಡಲ್ಲಂತೂ ಹೋಗ್ಬೇಕಾರಂತೂ ಇಲ್ಲಿ ಬರ್ದೇ ಹೋಗೋಕ್ಕಾಗೋದೇ ಇಲ್ಲ, ಆ ರೀತಿ ಇದೆ ತುಂಬ. ನೀವು ಒಂದಪ್ಪ ಇಲ್ಲಿಗೆ ಭೇಟಿ ನೀಡಿ, ತುಂಬ ಚೆನ್ನಾಗಿದೆ. ಇವಾಗ ನಾನು ತಿಳಿಸ್ಕೊಟ್ಟಿದ್ದೀನಲ್ಲ, ಆ ಟೈಮಿಂಗ್ಸಲ್ಲಿ ಭೇಟಿ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಪೂಜೆ ಮಾಡಿಸ್ಕೊಂಡು ಹೋಗ್ಬೋದು ಬಂದು. ನಾವು ಈ ಸಲ ಟೈಮಿಂಗ್ಸ್ ನೋಡಿರಲಿಲ್ಲ ಮೊದಲನೇ ಸಲ ಬಂದಾಗ. ಈ ಸಲ ಅಂತೂ ಈಗ ಟೈಮಿಂಗ್ಸ್ ಗೊತ್ತಾಗಿದೆ. ಇನ್ನೊಂದಪ್ಪ ಬರೋಣ, ನಾನು ಮತ್ತು ನಮ್ಮ ಪೂಜೆನ ಕರ್ಕೊ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ಈಗ ನನಗೆ ಹೋಗೋಕೆ ಮನ್ಸು ಬರ್ತಾಯಿಲ್ಲ ಇಲ್ಲಿಂದ. ನೋಡಿ ಯಾವ ರೀತಿ ಅಂದರೆ ಚೆನ್ನಾಗಿದೆ.
A few minutes later.
ನಾವು ಬಂದಿದ್ದು ದೇವ್ರಿಗೆ ಗೊತ್ತಾಗಿದೆ ಅಂತ ಅನಿಸುತ್ತೆ. ಪೂಜಾರನ್ನ ಅಲ್ಲೇ ಕಳಿಸಿ ನಮಗೆ ದರ್ಶನ ನೀಡ್ತು. ನೋಡಿ ಇವಾಗ ಪೂಜೆ ಮಾಡ್ತಾ ಇದ್ದಾರೆ. ಮಂಗಳಾರತಿ ತಗೋಬೇಕು. ಮಂಗಳಾರತಿನೂ ಮಾಡಿ ನಿಮಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತಾ ನೋಡಿ, ನೀವು ಮಂಗಳಾರತಿ ತಗೊಳ್ಳಿ. ಎಲ್ಲಾದರೂ ಪೂಜೆ ಮಾಡ್ತಿದ್ದಾರೆ ನೋಡಿ. ಇಷ್ಟು ಒಳಗಡೆ ತುಂಬ ಅಂದರೆ ತುಂಬ ಚೆನ್ನಾಗಿ ನೀಟಾಗಿ ಮೇಂಟೈನ್ ಮಾಡೋರೆ. ಇದು ದುರ್ಗಾ ಪರಮೇಶ್ವರಿ ಅಮ್ಮನವರು ಮೊದಲು ನೋಡಿದಾಗ ಕಾಣಿಸ್ಲಿಲ್ಲ, ಇವಾಗ ನೋಡಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಮಂಗಳಾರತಿ ಮಾಡ್ತಾ ಇದ್ದಾರೆ, ದೇವ್ರಿಗೆ ಪೂಜೆ ಮಾಡ್ತಾ ಇದ್ದಾರೆ ನೋಡಿ. ಕೊನೆಗೂ ನನಗೆ ದೇವರ ದರ್ಶನ ಸಿಕ್ಕೇ ಬಿಡ್ತು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ನಿಮ್ಮ ಪ್ರೀತಿ ವಿಶ್ವಾಸದಿಂದ ನೋಡಿ ಪ್ರಸಾದನೂ ಸಿಕ್ತು. ಹಾಗೆ
ನಮಗೆಲ್ಲ ಗೊತ್ತಾಗೋಯ್ತು.
ನನಗೆ ಹೋಗೋಕೆ ಮನಸ್ಸೇ ಆಗ್ತಿರ್ಲಿಲ್ಲ. ಏನಕ್ಕೆ ಅಂತಂದರೆ ಬರ್ತೀನಿ ಇರು ಅಂತ ಹೇಳಿರ್ತೇನೋ, ದರ್ಶನ ಕೊಡ್ತೀನಿ ನಿನಗೆ ಅಂತ. ನನಗಂತೂ ತುಂಬ ಅಂದರೆ ತುಂಬ ಖುಷಿಯಾಗೋಯ್ತು. ಒಳಗಡೆ ಹೋಗಿ ಎಲ್ಲ ನೋಡಿ ಮತ್ತು ಮಂಗಳಾರತಿ ಮಾಡೋದು, ಪೂಜೆ ಮಾಡಿ ಪ್ರಸಾದ ಕೊಟ್ಟರು. ತುಂಬ ಅಂದರೆ ತುಂಬ ಖುಷಿಯಾಯಿತು. ನಾನು ಸಿಗಲ್ವೇನೋ ಅಂತ ಅಂದ್ಕೊಂಡಿದ್ದೆ, ಕೊನೆಗೂ ದೇವ್ರ ಕೈ ಬಿಡಲಿಲ್ಲ. ಕೊನೆಗೂ ನೋಡಿ ಕಾಯ್ತಾ ಕೂತಿದ್ದಕ್ಕೆ ನಾವು ಯಾವತ್ತೂ ನಮ್ಮ ಕೈಲಿ ಆಗಲ್ಲ ಅಂತ ಏನು ಇದು ಮಾಡೋಕೆ ಹೋಗ್ಬಾರ್ದು, ಆಗುತ್ತೆ ಅಂತ ಇದ್ದರೆ ಅದು ನಮಗೆ ಸಿಗಬೇಕು ಅಂತ ಅನ್ನೋದಿದ್ದರೆ ಸಿಕ್ಕೇ ಸಿಗುತ್ತೆ. ಅದಕ್ಕೆ ಇವಾಗ ನೋಡಿ ಈಗ ನಾನು ಓಕೆ ಮನಸ್ಸೇ ಬರ್ತಾಯಿಲ್ಲ ಅಂತ ಹೇಳಿದ್ದೆ, ಕೊನೆಗೂ ದೇವರು ದರ್ಶನ ಕೊಟ್ಟೇ ಬಿಡ್ತು. ಒಳಗಡೆ ಪ್ರಸಾದ ಸಿಕ್ಕಿ ಕುಂಕುಮ ಕೊಟ್ಟು ಮತ್ತು ಪ್ರಸಾದ ಕೊಟ್ಟವ್ರೆ ನೋಡಿ. ತುಂಬ ಅಂದರೆ ತುಂಬ ಖುಷಿಯಾಯಿತು ನೋಡಿ.
ಮತ್ತು ಈ ದೇವಸ್ಥಾನದಲ್ಲಿ ನೀವು ಪೂಜೆ ಏನಾದರೂ ಮಾಡಿಸ್ತೀನಿ ಅಂದರೆ 10,000 ರೂಪಾಯಿ ಅಂತೆ ಕಟ್ಟಿ ಪೂಜೆ ಮಾಡಿಸ್ಬೋದು. ಪ್ರತಿಯೊಂದು ಎಲ್ಲ ಅವ್ರದ್ದೇ, ಹೂವು ಎಲ್ಲ ಪ್ರತಿಯೊಂದು ಅವರೇ ತಂದು ನಿಮಗೆ ನಾವೇನಾದರೂ ಇಷ್ಟಪಟ್ಟು ಹೂವು ಮತ್ತು ಹಣ್ಣು ಕಾಯಿ ತಂದು ಪೂಜೆ ಮಾಡಿಸ್ತೀವಿ ಅಂದರೆ ಮಾಡಿಸ್ಬೋದು. 10,000 ರೂಪಾಯಿ ಕಟ್ಟಿದ್ರೆ ಅವರೇ ಹೋಮ ಎಲ್ಲ ಮಾಡಿ ಪೂಜೆ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ಅದನ್ನು ಹಾಕ್ತೀನಿ ನೋಡಿ, ಯಾವ್ಯಾವ ರೀತಿ ಮಾಡ್ತಾರೆ ಅಂತ ಎಲ್ಲ ಹೇಳಿದ್ರು, ಅದನ್ನು ಹಾಕ್ತೀನಿ ನೋಡಿ ಈಗ.
ಸಿಂಪಲ್ಲಾಗಿ.
ಸಿಂಪಲ್ ಆಗಿ ಅಂದ್ರೆ 10,000 ಆಗುತ್ತೆ.
ಹಾಂ.
ನಿಮ್ಮ ಹೆಸರಲ್ಲಿ ಹೂವಿನ ಅಲಂಕಾರ, ಎಲ್ಲ ದೇವರಿಗೂ ಹೊಸ ಬಟ್ಟೆ, ಆಮೇಲೆ ಇಲ್ಲಿ ನಿಮ್ಮ ಕೈಯಿಂದಲೇ ನವಗ್ರಹ ಪೂಜೆ, ಇಲ್ಲಿ ಒಂದು ಪೂಜೆ, ಅಲ್ಲಿ ನಾಗದೇವತೆ ಪೂಜೆ, ಆಮೇಲೆ ಇಲ್ಲಿ ಮೂರು ಕಡೆ ಪೂಜೆ.
ಹ್ಞೂ. ಹ್ಞೂ.
ಪೂಜೆ ಆದ್ಮೇಲೆ ನಿಮ್ಗೆ ತೀರ್ಥ ಕೊಟ್ಟು ಹೊರಗಡೆ ಕಳಿಸ್ತಾರೆ ಅನ್ನದಾನ ಮಾಡಕ್ಕೆ.
ಹ್ಞೂ.
ಒಂದು 10 ಮಂದಿ ನಿಮ್ಮ ಕೈಯಿಂದ ಮಾಡಿ
ಅಲ್ಲೇ ಒಂದು 10 ಗಂಟೆ.
ಅಷ್ಟಾದ್ಮೇಲೆ ಒಳಗೆ ಕರ್ಕೊಂಡು ನಿಮಗೆ ಸನ್ಮಾನ ಮಾಡಿ ಪ್ರಸಾದ ಕೊಡ್ತಾರೆ. 9,000 ರೂಪಾಯಿ ಇದು ಕಟ್ಟಬೇಕು ಅಂದರೆ ದೇವಸ್ಥಾನಕ್ಕೆ.
9,000.
ಅವರೇ ಎಲ್ಲ ತಂದು ಅವರೇ ಮಾಡ್ತಾರೆ, ನೀವು ಏನು ತರಂಗೂ ಇಲ್ಲ. ಹೂವು, ಹಣ್ಣು, ಬಟ್ಟೆ ಇದು ಎಲ್ಲ ಅವರೇ ತರ್ತಾರೆ.
ಹ್ಞೂ. ಸರಿ ಸರಿ, ತಡೀರಿ, ನಾನು ಕೇಳ್ತೀನಿ. ನಾವು 9,000 ರೂಪಾಯಿ ಕಟ್ಬಿಡೋದು.
ನೀವು 9,000 ದೇವಸ್ಥಾನ ಕಟ್ಟಬೇಕು, 1,000 ಸಂಬಳ ಪುರೋಹಿತರ ಸಂಬಳ.
ಹ್ಞೂ. ಹಾಂ, ಸರಿ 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 ಸರಿ, ಅರ್ಥ ಆಯ್ತು, ಅರ್ಥ ಆಯ್ತು.
ಇವರೆಲ್ಲ ಕಡೆಗೂ ನಿಂತ ಇಬ್ಬರು ಇರ್ತಾರೆ, 500-500 ರೂಪಾಯಿ ಹೋಗಿ ಒಟ್ಟು 10,000 ಆಗ್ತದೆ.
10,000 ಕಟ್ಟಿದ್ರೆ ನಾವಿನ್ನೇನು ತರಂಗಿಲ್ಲ, ಎಲ್ಲ ಅವರೇ.
ಏನು ತರೋದಿಲ್ಲ. ನೀವು ಖುಷಿಗೆ ಬೇಕು ಆದ್ರೂ ಒಂದು ಮೊಳ ಹೂವು, ಒಂದು ತೆಂಗಿನಕಾಯಿ, 5 ಬಾಳೆ, ಖುಷಿಗೆ, ನಿಮ್ಮ ಖುಷಿಗೆ ಅದು ಇಲ್ಲೇ ಕೊಡ್ತಾರೆ.
ಅಲ್ಲ, ಇರಲಿ ಇರಲಿ. ಅದೇ ಅದೇ ಅದೇ. ಹ್ಞೂ.
ನಿಮ್ಮ ಖುಷಿಗೆ ಖಾಲಿ ಕೈಲಿ ಬರಬಾರ್ದು ನೀವು.
ಹಂಗೆ ಕೇಳ್ಕೋಬೇಕು ಅಂತ ನಾನು ಹೇಳಿದ್ದು. ಸುಮ್ಮನೆ ಏನೋ ಮಾತಾಡ್ಬಿಟ್ಟು ಹೋಗ್ಬಿಡ್ತಾರೆ.
ಹೇಳಿ ಹೇಳಿ. ಶನಿವಾರ ಚೆನ್ನಾಗಿದ್ದದ ನೋಡ್ಬಿಟ್ಟು ಎಲ್ಲ.
ಮತ್ತು ಹಾಗೆ ಇಲ್ಲಿ ರಾಮಾಂಜನೇಯ ಸೇವಾ ಸಮಿತಿ ಟ್ರಸ್ಟ್ ಅಂತಿದೆ. ಇಲ್ಲಿ ಭಕ್ತ ಮಹರ್ಷಿಗಳಲ್ಲಿ ವಿನಂತಿ ಏನಂತಂದರೆ ನೋಡಿ, ಇಲ್ಲಿ ಕಲ್ಕುಣಿಕೆ ರಾಮದೇವರಿಗೆ ರಥ ನಿರ್ಮಾಣ ಮಾಡಬೇಕೆಂದು ದೈವಾನುಗ್ರಹವಾಗಿರುವುದರಿಂದ ರಥ ನಿರ್ಮಾಣ ಕಾರ್ಯಕ್ರಮಕ್ಕೆ ಗ್ರಾಮದ ಜನತೆ ಸಲಹೆ ಮತ್ತು ಸಹಕಾರ ಬೇಕಾಗಿರುತ್ತದೆ. ಹಾಗೆಯೇ ತನು ಮನು ಧನ ಸಹಾಯ ನೀಡುವ ಮುಖಾಂತರ ಶ್ರೀ ರಾಮದೇವರ ಕೃಪೆಯ ಪಾತ್ರರಾಗಬೇಕಾಗಿ ವಿನಂತಿ. ಅಂದಾಜು ವೆಚ್ಚ 18ರಿಂದ 20 ಲಕ್ಷ. ಇದು ಏನಪ್ಪ ಅಂದರೆ ರಾಮದೇವರಿಗೆ ರಥ ಮಾಡಿಸೋದು. ನೋಡಿ ಇಲ್ಲಿ ಇಲ್ಲೇ ಸ್ಕ್ಯಾನ್ ಕೊಟ್ಟಿದ್ದಾರೆ, ಸ್ಕ್ಯಾನ್ ಮಾಡ್ಬೋದು. ಬ್ಯಾಂಕ್ ಅಕೌಂಟ್ ನಂಬರ್ ಇದೆ, IFSC code ಇದೆ. ಈ ನಂಬರ್ ಕಾಣಿಸ್ತಾ ಈ ನಂಬರ್ಗೆ ಫೋನ್ ಮಾಡಿ ನೀವು ಅವ್ರಿಗೆ ಬೇಕಿದ್ರೆ ದುಡ್ಡನ್ನ ಹಾಕ್ಬೋದು.
ಈಗ ಐನೋರು ಏನು ಹೇಳಿದ್ರು ಅದನ್ನು ಯಾವಾಗ ಬೇಕಾದರೂ ಮಾಡ್ಕೊಡ್ತಾರಂತೆ. ಬಂದು ನೀವು ಯಾರಾದರೂ ಮಾಡಿಸ್ತೀನಿ ಅನ್ನೋರು ಬಂದು ಇಲ್ಲಿ ಪೂಜೆ ಮಾಡಿಸ್ಬೋದು. ಅವ್ರ ಮನೆ ಹಿಂದೆನೇ ಇರುತ್ತೆ. ಅದನ್ನು ನಾನು ತೋರ್ಸೋಕ್ಕೇನು ಹೋಗಿಲ್ಲ. ಬನ್ನಿ, ಇಲ್ಲಿ ಬಂದು ಪೂಜೆ ಮಾಡಿಸ್ತೀನಿ ಅಂದರೆ ಮಾಡಿಸಿ. ಮತ್ತು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟು ಯಾವ ದೇವಸ್ಥಾನದ ಬಗ್ಗೆ ವಿಡಿಯೋ ಮಾಡಬೇಕು ಅನ್ನೋದಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ ದೇವಸ್ಥಾನಕ್ಕೆ ಹೋಗಿ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.